ವಿದ್ಯುತ್ ಬೆಳಕಿಲ್ಲದೆ ಪರಿತಪಿಸುತ್ತಿರುವ ಬಡ ಕುಟುಂಬ. ಹೌದು, ಅಲಂಗಾರು ಆಶ್ರಯ ಕಾಲೋನಿಯ ಒಂದೆಡೆ ಸಿಮೆಂಟ್ ಶೀಟ್ ಹೊದಿಸಿದ ಪುಟ್ಟ ಮನೆ. ಸರಕಾರದ ನೆರವು ಮತ್ತು ಸ್ವಂತ ಖರ್ಚಿನಲ್ಲಿ ಸುಶೀಲಾ ಕಟ್ಟಿಕೊಂಡ ಮನೆಯೀಗ ಸೋರುತ್ತಿದ್ದು ಗೋಡೆಗಳು ಬಿರುಕು ಬಿಟ್ಟಿವೆ. ಶೌಚಾಲಯದ ಕೋಣೆಗೆ ಬಾಗಿಲಿಲ್ಲ. ಮನೆಗೆ ಡೋರ್ ನಂಬರ್ ಇದ್ದರೂ ವಿದ್ಯುತ್ ದೀಪದ ಭಾಗ್ಯವಿಲ್ಲ. ತೆರಿಗೆ ಕಟ್ಟದೆ 8,000 ಬಾಕಿ ಇದ್ದ ಕಾರಣ ವಿದ್ಯುತ್ ಸಂಪರ್ಕ ಪಡೆದುಕೊಳ್ಳಲೂ ಆಗಿಲ್ಲ. ಇನ್ನೊಂದೆಡೆ ಇವರಲ್ಲಿ ಪಡಿತರ ಚೀಟಿ, ಬ್ಯಾಂಕ್ ಖಾತೆ ಕೂಡ ಇಲ್ಲ. ಸಹಾಯ ಮಾಡಲಿಚ್ಛಿಸುವವರು ಈ ವಿಳಾಸ ಮತ್ತು ಫೋನ್ ನಂಬರನ್ನು ಸಂಪರ್ಕಿಸಬಹುದು.
ಯಾನ್ ಅಲಂಗಾರ ಆಶ್ರಯ ಕಾಲೋನಿ ಇಪ್ಪುನು. ಇಲ್ಲಿ ಬತ್ತದ ಒಂಜಿ 10-15 ವರ್ಷ ಆಂಡ್ ಈ ಇಲ್ಲ್ ಕಟ್ಟುದು. ಅಂಚ ಎಂಕ್ಲನೆ ಕಾಸುಡು ಎಂಕ್ಲು ಇಲ್ಲದಂತ ಬೇಲೆ ಮಲ್ದು. ಬೊಕ ಪಿ.ಕೆ. ಥಾಮಸ್ ಸರ್ ಒಂತೆ ಹೆಲ್ಪ್ ಮಲ್ದೆರ್ ಎಂಕ್ಲೆಗ್. ಹೆಲ್ಪ್ ಎನ್ನ ಕಂಡನಿಗ್ ಹುಷಾರಿಜ್ಜಂದೆ ಇಪ್ಪುನಗಲ ಆರೇ ಒಂಚೂರು ಹೆಲ್ಪ್ ಮಲ್ದೆರ್. ಬೊಕ ಇಲ್ಲಡ್ ಕರೆಂಟ್ ಇಜ್ಜಿ, ಬೊಕ ರೇಷನ್ ಕಾರ್ಡ್ ಇಜ್ಜಿ, ಮಸ್ತ್ ಬಂಗ ಉಂಡು ಎಂಕ್. ಬೊಕ್ಕ ಎನ್ನ ಜೋಕ್ಲೆನ್ ಎಲ್ಯೆರ್ದ್ ಮಲ್ಲ ಮುಟ್ಟ ಮಲ್ತ್ ಸಾಂಕ್ಯೆ ಬಾರಿ ಬಂಗೊಡು. ಅವ್ಲು ಎಂಕ್ಲೆ ಇಲ್ಲಡ್ ಕರೆಂಟ್ ಇಜ್ಜಂದೆ ಚಿಮಿಣಿ ಪೊತ್ತದು ದೀಪದ ಎಣ್ಣೆ ಪಾಡ್ದು ಜೋಕ್ಲೆನ್ ಒರ್ತಿನ್ ಫಸ್ಟ್ PUC, ಒರ್ತಿನ್ ಸೆಕೆಂಡ್ PUC ಮುಟ್ಟ ಕಲ್ಪಾಯೆ ಬಾರಿ ಬಂಗೊಡು. ಇತ್ತೆ ಎಂಕ್ ಹುಷಾರ್ಲ ಇಜ್ಜಿ. ಅಂಚ ಬೆನರೆ ಪೂರ ಮಸ್ತ್ ಕಷ್ಟ ಇತ್ತೆ, ಬೇಲೆ ಪೂರ ಪೂರ ಆಪುಜಿ. ಅಂಚ ಮೇರ್ ಒಲ್ತನ ಒಂಜಿ ದೇವೆರ್ ಬತ್ತಿಲಕ ಬತ್ತುದು ಎಂಕ್ಲೆಗ್ ಹೆಲ್ಪ್ ಮಲ್ಪೆಂದ್ ಪಂಡೆರ್. ಅಂಚ ಅಕ್ಲೆಗ್ ಎಂಕಲ್ನ ಮಸ್ತ್ ಕೃತಜ್ಞತೆಲು, ಮಲ್ಲ ಉಪಕಾರ. ಕಷ್ಟದ ಪೊರ್ತುಡು ಬತ್ತುದು ಸಹಾಯ ಮಲ್ಪೆ ಪಂಡೆರ್.